ಬಾ ಬಾ ದರ್ಶು, ಬಾ ಮನೆ. ಕಿರಿಕು.
ನಡಿ ಮುಂದಕ್ಕೆ ಹೆಂಗ್ ಬರ್ಲಿ ನಾನು?
ದರ್ಶು ಬಾಯ್ಲಿ ಬಾ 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 ಬಾ. ಏ ಅಮ್ಮನ್ ತಗೋ, ಬಟ್ಟೆ ಚೇಂಜ್ ಮಾಡಿಸ್ಕ. ಅಲ್ಲ ಅಮ್ಮ ಅಮ್ಮ ಅಮ್ಮ. ಹೂ. ಹೂ. ಈ ಈ ಯಾ ವಿಡಿಯೋ ಮಾಡಕ್ ಹೋದಾಗೆಲ್ಲ ಮೊಬೈಲ್ ಕಿತ್ಕೊಳಕ್ ಬರ್ತಾನೆ ಇವನು ಛತ್ರಿ. ಹೂ. ಅಲ್ಲಿ ಅಮ್ಮ ಕೊಡ್ತದೆ ಹೋಗು.
ಹಿಂಗೆ ಮುಂದಕ್ಕೆ ಇಟ್ಕೋಬೇಕು.
ಹ್ಮ್
ಕ್ಲಿಪ್ ಬಿಡು, ಕ್ಲಿಪ್ ಬಿಡು, ಕ್ಲಿಪ್ ಬಿಡು, ಕ್ಲಿಪ್ ಬೇಡ ಬಿಡು, ಕ್ಲಿಪ್ ಕ್ಲಿಪ್ ಏನಕ್ಕೆ ಬೇಡ ಬಿಡು. ಹ್ಮ್, ಬರಿ ಬರಿಬೇಕಾ ನಾನು? ಹ್ಮ್, ಹಿಂಗೆ.
ಹ್ಮ್ ಹ್ಮ್ ಬರಿಯಪ್ಪ ಈಗ ನೀನ್ ಬರಿ. ಚೂಪಾಗಿ ಬರಿಬೇಕು. ನಿದ್ದೆ ಬರ್ತಿದ್ಯಾ ದರ್ಶು? ನಿದ್ದೆ ಬರ್ತಿದ್ಯಾ? ಅಮ್ಮನ ಅಮ್ಮ ಬಂದಿಲ್ಲ, ಅಮ್ಮ ಬಾಗ್ಲಾಕೊಂಡಿದೆ, ಅಮ್ಮ ಬಂದಿಲ್ಲ. ಹಾ, ಅಮ್ಮ ಒಳಗಡೆ ಬಾಗ್ಲಾಕೊಂಡಿದೆ. ಹೂ.
ಆಯ್ತು.